ಬಡವ ಶ್ರೀಮಂತ ಆದ ತಕ್ಷಣನೇ ಕಥೆಗಳು ಸ್ಟಾರ್ಟ್ ಆಯ್ತವೆ. ಅದು ನಮ್ಮ ಭಾರತೀಯರ DNA jealousy ಅನ್ನೋದು. ಜಲಸಿ. ಒಬ್ಬ ಅಖಿಲ ಭಾರತ ಸೇವಕನಾಗಿ ಯಾವುದು ಸರಿ ಯಾವುದು ತಪ್ಪು ಅನ್ನೋದು ನನ್ನ ರಾಷ್ಟ್ರೀಯ ಕರ್ತವ್ಯ. ಈ ರಾಜ್ಯದಲ್ಲಿ ಕಳೆದ 15 ವರ್ಷಗಳಿಂದ ಮೂಲೆ ಮೂಲೆಗೆ ಹೋಗಿ ವಿದ್ಯಾರ್ಥಿಗಳಿಗೆ ಹೇಳ್ತೇನೆ, ತಲೆ ಕೆಟ್ಟಿದ್ಯಾ? ಕಾಳಂಚಿನ ಗ್ರಾಮದಲ್ಲಿ ಹೋಗಿ ಮಲಗ್ತಾನೆ, ಗ್ರಾಮ ವಾಸ್ತವ್ಯ. ಎನ್ ಬೆಳಕಲ್ಲಿರ್ಲಿ, ಹದಿನಾರು ಇರಲಿ, ಇನ್ನೊಂದು ಊರಿರ್ಲಿ, ಒಂದು ಆದರ್ಶವನ್ನು ತೆಗೆದುಕೊಂಡು ಆ ಆದರ್ಶಕ್ಕೆ ಇಡೀ ಜೀವನವನ್ನೇ ಸಮರ್ಪಿಸುವುದಿದೆಯಲ್ಲ, ಅದು ಬಹುದೊಡ್ಡ ಯಾಗ ಯಜ್ಞ ಅಂತ ನನ್ನ ಗುರು ಸ್ವಾಮಿ ವಿವೇಕಾನಂದರು ಹೇಳಿದ್ದಾರೆ. ರೂಲ್ಸು, ರೆಗ್ಯುಲೇಷನ್, ಪಾಲಿಸಿಗಳೆಲ್ಲ ಬಯಸೋದು ಶ್ರೀ ಸಾಮಾನ್ಯ ಬಡವ ಶ್ರೀಮಂತ ಆಗ್ಬೇಕು ಅಂತ. ಆದ್ರೆ ಬಡವ ಶ್ರೀಮಂತ ಆದ ತಕ್ಷಣನೇ ಕಥೆಗಳು ಸ್ಟಾರ್ಟ್ ಆಯ್ತವೆ, ಕಥೆಗಳು ಸ್ಟಾರ್ಟ್ ಆಯ್ತವೆ. ಅದು ನಮ್ಮ ಭಾರತೀಯರ DNA jealousy ಅನ್ನೋದು. ಜಲಸಿ ಏನಂತಾರೆ ಕನ್ನಡದಲ್ಲಿ? ಹೊಟ್ಟೆ ಕಿಚ್ಚು. ಅವನವನ ಒಲಿ ಹಚ್ಚದ ಬೇಡ, ಒಂದ್ 4 ಜನರದ ಹೊಟ್ಟೆ ಕಿಚ್ಚು ತಗೊಂಡ್ಬಂದ್ರೆ 1000 ಜನರಿಗೆ ಆಗಷ್ಟು ಊಟ ಮಾಡ್ಬೋದು. ಅಷ್ಟು ಬಿಸಿ, ಅಷ್ಟು ಸುಡುತ್ತೆ ಅಡಿಗೆಗೆ, ಒಲಿಗೆ ಹಚ್ಚದ ಬೇಡ. 4 ಜನರದ ಹೊಟ್ಟೆ ಕಿಚ್ಚು ತಗೊಂಡ್ಬಂದ್ಬಿಟ್ರೆ 1000 ಜನರಿಗೆ ಅಡಿಗೆ ಮಾಡ್ಬೋದು, ಅಷ್ಟು ಹೊಟ್ಟೆ ಕಿಚ್ಚು. ಗುಡಿಸಲು ಮನೆಯಲ್ಲಿರೋನು ಒಳ್ಳೆ ಮನೆ ಕಟ್ಟಬಾರ್ದು, ಸೈಕಲ್ ಇದ್ದವನು ಒಳ್ಳೆ ಬೈಕಲ್ಲಿ ಅಡ್ಡಾಡ್ಬೋದು. ಹಂಗಿದ್ರೆ ಸಮಾಜ ಕಲ್ಯಾಣ ಸ್ಕೀಮ್ ಏನು ಉಪಯೋಗ? ಹಿಂದುಳಿದ ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಸ್ಕೀಮ್ ಏನು ಉಪಯೋಗ? ಉದ್ಧಾರ ಆಗ್ಬೇಕು ಅಂತ ತಾನೇ, ಆದ್ರೆ ಸನ್ಮಾರ್ಗದಲ್ಲ ಆಗ್ಬೇಕು. ಅಷ್ಟು ಇಷ್ಟೇ ಸಾಕನ್ಸುತ್ತೆ, ಸಾಕಲ್ಲ? ಏ ತಮ್ಮ, ನನಗೆ ಆಕ್ಚುಲಿ ಮೊನ್ನೆಯಿಂದ ಮಾತಾಡಿಲ್ಲ ನಾನು. ಮಣಿಕಂಠ, ನಾನಿಲ್ಲಿ ಬರ್ಲಿಕ್ಕೆ ಏಕೈಕ ಕಾರಣೀಕರ್ತ ವ್ಯಕ್ತಿ ನೀವು ಯಾರಿಗಾದ್ರೂ thanks ಹೇಳ್ಬೇಕು ಅಂದ್ರೆ ಅದು ಮಣಿಕಂಠ. ಆ ಪುಣ್ಯಾತ್ಮ viral ಫೀವರ್, ನಿನ್ನೆ ಹಾಸ್ಪಿಟಲ್ ಅಡ್ಮಿಟ್, ಹೈ ಡೋಸ್ ಗುಳಿಗೆ ತಗೊಂಬಂದು ನಿಮ್ಮ ಎದುರುಗಡೆ ನಿಂತೀನಿ ನಾನು. ಹೈ ಡೋಸ್ ಅದೇನೋ ಜೀರೋದಯ ಅದೇನೋ ಡಾಕ್ಟರ್ ರೆಡಿ ಮಾಡಿ ಕಳಿಸಿದ್ರು. ಯಾಕಂದ್ರ I feel it is my national duty to address students. ಒಬ್ಬ ಅಖಿಲ ಭಾರತ ಸೇವಕನಾಗಿ ಯಾವುದು ಸರಿ ಯಾವುದು ತಪ್ಪು ಅನ್ನೋದು ನನ್ನ ರಾಷ್ಟ್ರೀಯ ಕರ್ತವ್ಯ, ಅವನ ಕಳಕಳಿ. ಸೊ ಹಾಗಾಗಿ ನಾನು ಹೇಳಿದೆ, I feel this what is to be done, ಇದು ಆಗ್ಬೇಕು. karnataka ದಿಂದ ಇನ್ನೊಂದು ಡಾಟಾ ಹೇಳ್ಬಿಡ್ತೀನಿ ಸರ್, ನಿಮ್ಗೆ ಗೊತ್ತೋ ಇಲ್ಲೋ, ಇಡೀ ದೇಶದಲ್ಲಿ ವೇಕೆನ್ಸಿ ಲಿಸ್ಟ್ ಕರೀತಾರೆ, ದಯಾನಂದ ಗೊತ್ತು, ನಮ್ಗೆ ಗೊತ್ತು, ಸಿವಿಲ್ ಸರ್ವೆಂಟ್ಸ್ಗೆ. ಆ ವೇಕೆನ್ಸಿಗಳ ಆಧಾರದ ಮೇಲೆ ನೋಟಿಫಿಕೇಶನ್ ಆಗುತ್ತೆ, IAS IPS ಅಧಿಕಾರಿಗಳು ಬರ್ತಾರೆ. ಈ ರಾಜ್ಯಕ್ಕೆ 1991 ಮಂಡಲ್ ಕಮಿಷನ್ ಬರುವವರೆಗೆ ಕನ್ನಡಿಗರು ಇಲ್ಲೇ ಇಲ್ಲ ಸ್ವಾಮಿ, ಎಲ್ಲೋ ಒಬ್ರು ಇಬ್ರು. ಇದು ಬಹಳ ಹೋಮ್ವರ್ಕ್ ನಿಮ್ಗೆಲ್ಲ, ಇದು ಬರ್ಕೊಂಡೋಗ್ರಿ. 1991 ವರೆಗೆ ಕನ್ನಡಿಗರು ವೇಕೆನ್ಸಿ ಇನ್ಸೈಡರ್ ಇದ್ರು. 6:3 ಅಂದ್ರೆ 6 ಹುದ್ದೆಗಳು ಔಟ್ಸೈಡರ್ ಹೋದ್ರೆ 3 ಹುದ್ದೆಗಳು ಇನ್ಸೈಡರ್ ಬರಲೇಬೇಕು. That is the policy of All India Service. ಯಾರೂ ಇಲ್ಲ ಸ್ವಾಮಿ. ಮಂಡಲ್ ಕಮಿಷನ್ 1991 ಆದ್ಮೇಲೆ ಬರ್ಲಿಕ್ಕೆ ಆರಂಭ ಮಾಡಿದ್ರು. ಈಗಲೂ ಸಹಿತ ಕನ್ನಡಿಗರ ಪಾಲು, ಆಯ್ಕೆಗೊಳ್ಳುವ ಅಭ್ಯರ್ಥಿಗಳ ಸಂಖ್ಯೆ ಈಗಲೂ ಕೂಡ ವಿರಳವೇ. ಅದರಲ್ಲೂ SC ST OBC ಇನ್ನೂ ಇಲ್ಲ. ದುರಂತ ಅಥವಾ ನಿಯಮ ಏನಂದ್ರೆ ಬ್ಯಾಕ್ಲಾಗ್ ಪರಿಕಲ್ಪನೆ ಅಲ್ಲಿಲ್ಲ. ಒಂದು ಪರ್ಟಿಕ್ಯುಲರ್ ಕಮ್ಯುನಿಟಿ ಜನ ಇಲ್ಲ, ಇಮಿಡಿಯೇಟ್ಲಿ ನೆಕ್ಸ್ಟ್ ಕಮ್ಯುನಿಟಿಗೆ ಹೋಗ್ಬಿಡುತ್ತೆ, ಫಿಲ್ ಆಗ್ತಾ ಹೋಗ್ತಾ ಇರ್ತದೆ. ಇಮ್ಯಾಜಿನ್, ಕಳೆದ 2-3 ವರ್ಷಗಳಿಂದ ಒಂದು ಪರ್ಟಿಕ್ಯುಲರ್ OBC ಕಮ್ಯುನಿಟಿಗಳಲ್ಲಿ ಜನನೇ ಇಲ್ಲ ಅಂದ್ರೆ ನಮ್ಮ ಹುಡುಗರು ಅಷ್ಟು ದಡ್ಡ ಅಂದ್ರೆ ನಮಗ್ ಸಿಗ್ಬೇಕಾದ ಪಾಲು, ಕನ್ನಡಿಗರಿಗೆ ಸಿಗ್ಬೇಕಾದ ಪಾಲು, ಯಾಕೆ ಕನ್ನಡಿಗರು ಬರ್ಬೇಕಪ್ಪ? ಮೋರ್ ನಂಬರ್ ಆಫ್ ಕನ್ನಡಿಗರು ಯಾಕೆ ಬರ್ಬೇಕು ಅಂದ್ರೆ ಈ ನೆಲ ಜಲ, ಭಕ್ತಿ, ಭಯ, ಜನ ನೋಡಿರ್ತಾರೆ, ನನ್ನೂರು ನನ್ನ ರಾಜ್ಯ, ಕಳಕಳಿ ಇರ್ತದೆ, ಭಾಷೆ ಬರ್ತದೆ, ಹಳ್ಳಿಗೆ ಹೋಗ್ತಾರೆ, ಹೇಳಿದ ಡೈಲೆಕ್ಟ್, ಆ ಉಪಭಾಷೆಯನ್ನು ಕಲಿತಾನೆ, ಅವನನ್ನು ಸಾದರಪಡಿಸ್ತಾನೆ. ಉಳಿದವ್ರಿಗೆ ಇರ್ತದೆ, ಇಲ್ಲ ಅಂತಲ್ಲ, ನಾನು ಹೇಳ್ತಿಲ್ಲ. ಆದ್ರೆ ಅವಕಾಶಗಳಿದ್ದಾಗ ಪೊಲೀಸ್ ಕಾನ್ಸ್ಟೇಬಲ್ಗಳ ಮಕ್ಕಳು IPS ಅಧಿಕಾರಿಗಳಾಗ್ಬೇಕು, ವಿಲೇಜ್ ಅಕೌಂಟೆಂಟ್ಗಳ ಮಕ್ಕಳು DCಗಳಾಗಿ ಬರ್ಬೇಕು, ಫಾರೆಸ್ಟ್ ಗಾರ್ಡ್ಗಳ ಮಕ್ಕಳು ಇಂಡಿಯನ್ ಫಾರೆಸ್ಟ್ ಸರ್ವಿಸ್ ಸೇರ್ಬೇಕು. ಇದು ಪ್ರಗತಿಯ ಸಂಕೇತ, ಪ್ರಜಾತಂತ್ರದ ಜೀವಂತದ ಸಂಕೇತ. ಹಾಗಾಗ್ಲಿ ಅನ್ನೋ ಕಾರಣಕ್ಕೆ ಬರೋದು ಸ್ವಾಮಿ. ಹಾಗಾಗ್ಲಿ ಅನ್ನೋ ಕಾರಣಕ್ಕೆ ಎಲ್ಲ ವಿಧಾನಗಳನ್ನ ಪ್ರತಿ ವರ್ಷ, as if I am talking, ಇದನ್ನ 15 ವರ್ಷದಿಂದ ಮಾಡ್ತಾ ಇದ್ದೇನೆ ನಾನು. ಇದು ಒಂದೇ ವರ್ಷ ಅಂದ್ರೆ ಈ ರಾಜ್ಯದಲ್ಲಿ ಕಳೆದ 15 ವರ್ಷಗಳಿಂದ ಮೂಲೆ ಮೂಲೆಗೆ ಹೋಗಿ ವಿದ್ಯಾರ್ಥಿಗಳಿಗೆ ಹೇಳ್ತೇನೆ, ತಲೆ ಕೆಟ್ಟಿದ್ಯಾ? ಕಾಡಂಚಿನ ಗ್ರಾಮದಲ್ಲಿ ಹೋಗಿ ಮಲಗ್ತಾನೆ, ಗ್ರಾಮ ವಾಸ್ತವ್ಯ, ಎನ್ ಬೆಳಕಲ್ಲಿರ್ಲಿ, ಹದಿನಾರು ಇರ್ಲಿ, ಇನ್ನೊಂದು ಊರಿರ್ಲಿ, ಯಾಕೆ ಶಾಲೆಗಳಲ್ಲಿ ಮಲಗೋದು? ದಲಿತ ಸಭೆ ಪ್ರತಿ ದಲಿತ ಕಾಲೋನಿಯಲ್ಲಿ ಕೂಡ್ತದೆ. ಜನಸಂಪರ್ಕ ಸಭೆ ಬೆಳಗ್ಗೆಯಿಂದ ರಾತ್ರಿವರೆಗೂ ಹಾಸನ, ದಾವಣಗೆರೆ, ಮೈಸೂರು, ಬೆಂಗಳೂರು ಗ್ರಾಮಾಂತರ, ಶಿವಮೊಗ್ಗ, DCP West ಮಾಡಿದ್ದೇವೆ. ಪ್ರತಿ ಭಾನುವಾರ, ಪ್ರತಿ ಮೂರನೇ ಭಾನುವಾರ ಫಿರ್ಯಾದಿದಾರರ ನೊಂದವರ ದಿನಾಚರಣೆಗಳನ್ನು ಮಾಡಿದ್ದೇವೆ. ಪುಸ್ತಕಗಳನ್ನ ಪ್ರಿಂಟ್ ಮಾಡಿ ವಿಲೇಜ್ ಅಕೌಂಟ್ ಇಂದ ಸುಪ್ರೀಂ ಕೋರ್ಟ್ ವರೆಗೆ ಲ್ಯಾಂಡ್ಲೈನ್, ಇಮೇಲ್, ಫ್ಯಾಕ್ಸ್ ಪ್ರಿಂಟ್ ಮಾಡಿ ಗ್ರಂಥಾಲಯಗಳಿಗೆ ಕೊಟ್ಟಿದ್ದೀವಿ. What after SLC, what after PUC, Shri ಸಾಮಾನ್ಯರಿಗೆ ಸಿಗಬೇಕಾದ ಸವಲತ್ತುಗಳೇನು, ದಲಿತ ಜನಾಂಗಕ್ಕೆ ಸಿಗಬೇಕಾದ ಸವಲತ್ತುಗಳೇನು, ಬುಕ್ಗಳನ್ನು ಪ್ರಿಂಟ್ ಮಾಡಿ ಹಂಚಿದೀವಿ. What's that? ಏನದು? ಹಾಗೆ ಸುಮ್ಮನೆ ಇರ್ಲಿಕ್ಕೆ ಆಗ್ತಿರ್ಲಿಲ್ವೇ? As SP Hassan, Shivamogga, Mysuru, Bangalore rural ಒಂದು ರೆಸ್ಟೋರೆಂಟ್ ಹೋಗಿ ಇದುವರೆಗೂ ಊಟ ಮಾಡಿಲ್ಲ. ಇದುವರೆಗೂ ಕಬನಿಯಲ್ಲಿ ವಾಸ್ತವ್ಯ ಇಲ್ಲ, ಯಾವುದಕ್ಕೂ ಹೋಗ್ಲಿಲ್ಲ. ಯಾಕೆ ಮಾಡಬಹುದಿತ್ತಲ್ಲ? ಜನ ಜನ ಇನ್ನು ಒಬ್ಬ ravidchannannavar ಸಾಲದು. ಈ 1000 ಜನರಲ್ಲಿ ದಯಾನಂದ್ ಮತ್ತು ravidchannannavar ಹಿನ್ನೆಲೆ ಹೊಂದಿದವರು ಮಿನಿಮಮ್ 500 ಜನ ಇದ್ದೀರಾ. ನಿಮ್ಮಲ್ಲಿ ಕಿಚ್ಚು ಹತ್ತಿಸ್ಬೇಕಲ್ಲ, ಇದಕ್ಕೆ ನಮ್ಮ ಸಮಯವನ್ನು ನಾವು ಮೀಸಲಿಡ್ತೀವಿ. ಐಷಾರಾಮಿಗಲ್ಲ, ಸುಖಲೋಲುಪತೆಗಲ್ಲ, ಪ್ರಚಾರಕ್ಕಲ್ಲ, ಹೆಸರಿಗಾಗಿ ಅಲ್ಲ. ಯಾಕೆ ಬೇಕ್ರಿ ಹೆಸರು ನನಗೆ? ಅವಶ್ಯಕತೆ ಇಲ್ಲ. ಅದನ್ನ ಯಾಕೆ ಹೇಳಿದೆ ಅಂದ್ರೆ, I come here with a cause, I come here with a concern, and it is my life. ಅದೇ ನಮ್ಮ ಜೀವನ. ಒಂದು ಆದರ್ಶವನ್ನು ತೆಗೆದುಕೊಂಡು ಆ ಆದರ್ಶಕ್ಕೆ ಇಡೀ ಜೀವನವನ್ನೇ ಸಮರ್ಪಿಸುವುದಿದೆಯಲ್ಲ, ಅದು ಬಹುದೊಡ್ಡ ಯಾಗ, ಯಜ್ಞ ಅಂತ ನನ್ನ ಗುರು ಸ್ವಾಮಿ ವಿವೇಕಾನಂದರು ಹೇಳಿದ್ದಾರೆ. ಹಾಗಾಗಿ ಬಂದಿರೋದು. ಟೈಮ್ ಆಗಿದೆ, ಧ್ವನಿ ಕುಂದುತ್ತಾ ಇದೆ. ಪ್ರಶ್ನೆಗಳನ್ನ ತಗೊಳ್ತೀವಿ. ನಾನು ದಯಾನಂದ್ ಅವರು. ಯಾರ್ಯಾರಿದ್ದೀರಾ? ನಮ್ಮ BCM ಹುಡುಗರು ನೀವೆಲ್ಲ, ನಮ್ಮ ಹಾಸ್ಟೆಲ್ ಹುಡುಗರು, ನಮ್ಮ ತರಾನೇ ಬೆಳೆದು ಬಂದವರು, ನಮ್ಮ ಹಿನ್ನೆಲೆಯನ್ನೇ ಹೊಂದಿದವರು ನೀವೆಲ್ಲ. ನೀವು ಕೂಡ ಹೀಗಾಗ್ಬೋದು.